ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. Chiguru Kannada Vakpriyaರಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನ ಹೇಳ್ತಾ ಈ ವಿಶ್ವಾಮಿತ್ರ ಕಥಾಭಾಗವನ್ನ ನಾವು ನೋಡ್ತಾ ಇದ್ದೀವಿ. ತುಂಬಾ ಸ್ವಾರಸ್ಯಕರವಾದಂತ ಕಥಾಭಾಗ ರಾಮಾಯಣದ ಈ ಬಾಲಕಾಂಡದಲ್ಲಿ ಬರ್ತಕ್ಕಂಥದ್ದು. ಶತಾನಂದರು ರಾಮನಿಗೆ ಹೇಳ್ತಾರೆ, ಈ ಕಥಾಭಾಗದಲ್ಲಿ ಈ ವಿಶ್ವಾಮಿತ್ರ ಅಥವಾ ಕೌಶಿಕ ಹೇಗೆ ಒಬ್ಬ ಕ್ಷತ್ರಿಯನಿಂದ ಬ್ರಹ್ಮ ಋಷಿಯಾದ, ಹೇಗೆ ಒಬ್ಬ ದೊಡ್ಡ ಸಾಧಕನಾದ, ಗಾಯತ್ರಿ ಮಂತ್ರದ ದೃಷ್ಟಾರನಾದ ಅಂತ ಒಂದು ಅದ್ಭುತವಾದ ಕಥಾ ನಮ್ಮಲ್ಲಿ ಅನಾವರಣಗೊಳ್ಳುತ್ತೆ. ಇಲ್ಲಿ ನೋಡಿ, ಒಬ್ಬ ಕೌಶಿಕ ಅನ್ನೋನು ವಿಶ್ವದ ಮಿತ್ರ ಹೇಗಾದ ಅಂತ ತುಂಬಾ ಒಂದು ಸ್ವಾರಸ್ಯಕರವಾದಂತ ವಿಷಯ. ಆಮೇಲೆ ಇಲ್ಲಿ ಅವನ ವ್ಯಕ್ತಿತ್ವದ ಬೆಳವಣಿಗೆಯನ್ನ ಕೂಡ ತುಂಬಾ ಅದ್ಭುತವಾಗಿ ಇವರು ಹಿಡಿದಿಟ್ಟಿದ್ದಾರೆ. ವಾಲ್ಮೀಕಿ ಆ ಮಹರ್ಷಿಗಳು ಅದ್ಭುತವಾಗಿ ಅವರ ವ್ಯಕ್ತಿತ್ವದ ಬೆಳವಣಿಗೆಯನ್ನ ಹೇಗೆ ಒಬ್ಬ ದ್ವೇಷದ ವಸಿಷ್ಠರ ಮೇಲೆ ದ್ವೇಷವನ್ನ ಕಾರ್ತಾ ಅಥವಾ ಆ ದ್ವೇಷಕ್ಕೆ ಒಂದು ಪ್ರತೀಕಾರವನ್ನ ತಗೊಳ್ಬೇಕು ಅಂತ ಹೊರಟಂತ ಕೌಶಿಕ ಹೇಗೆ ಒಬ್ಬ ಸೆಲ್ಫ್ ಮೇಡ್ ಮ್ಯಾನ್ ಆಗಿ ಗಾಯತ್ರಿ ಮಂತ್ರದ ದೃಷ್ಟಾರನಾಗಿ ಸಾಧನೆಯ ಅಪರಿಮಿತ ಪ್ರಯತ್ನದ ಒಂದು ಪ್ರತೀಕವಾಗಿ ನಮ್ಮ ಮುಂದೆ ನಿಲ್ತಾನೆ. ಆ ವಿಶ್ವಾಮಿತ್ರನ ಕಥಾಭಾಗವನ್ನ ನಾವು ಈಗಿನ ಕೇಳೋಣ. ಕಳೆದ ಸಂಚಿಕೆಗಳಲ್ಲಿ ನಾವು ತಿಳ್ಕೊಂಡ್ವಿ, ಅವನು ಕೌಶಿಕನ ಆಶ್ರಮಕ್ಕೆ ಬಂದಿದ್ದು, ಅಲ್ಲಿ ಕಾಮಧೇನುವನ್ನ ಕೇಳಿದ್ದು, ವಸಿಷ್ಠರು ಇಲ್ಲ ಅಂತ ಹೇಳಿದ್ದು, ಆ ಅದಕ್ಕೋಸ್ಕರ ಅವನು ಯುದ್ಧವನ್ನ ಮಾಡಿದ್ದು, ಕೌಶಿಕರು ಅವನ್ನ ಬಡ್ದು ಕಳಿಸಿದ್ದು, ನಂತರ ಅವನು ಬೇಜಾರ್ ಮಾಡ್ಕೊಂಡು ಈಶ್ವರನ ತಪಸ್ಸು ಮಾಡಿ ಅವನಿಂದ ಧನುರ್ವೇದವನ್ನ, ಹಲವಾರು ಶಸ್ತ್ರಗಳನ್ನ ಸಂಪಾದನೆ ಮಾಡಿಕೊಂಡು ಧನುರ್ವೇದವನ್ನ ಕಲ್ತ್ಕೊಂಡು ಬಂದು ಮತ್ತೆ ಆಕ್ರಮಣ ಮಾಡಿದ್ದು ವಸಿಷ್ಠರ ಆಶ್ರಮದಲ್ಲಿ. ಅಲ್ಲೂ ಕೂಡ ಪರಾಭವಗೊಂಡು ಅವನಿಗೆ ತುಂಬಾ ಬೇಜಾರಾಗಿ, ಛೇ, ಇದರಿಂದ ಏನು ಉಪಯೋಗ ಇಲ್ಲ, ನಾನು ಬ್ರಾಹ್ಮವೇ ಒಂದು ಅದ್ಭುತವಾದ ಶಕ್ತಿ ಅಂತ ಮನಗಂಡು ಅವನು ಮತ್ತೆ ಹಲವಾರು ಸಾವಿರಾರು ವರ್ಷಗಳ ತಪಸ್ಸು ಮಾಡಿದ್ದು. ಆಗ ಬ್ರಹ್ಮ ಮೆಚ್ಚಿ ಅವರಿಗೆ ಬಂದ್ಬಿಟ್ಟು ಬರೀ ರಾಜಋಷಿ ಅಂತ ಕರೆದಿದ್ದು. ಅದರಿಂದ ತುಂಬಾ ಬೇಜಾರ್ ಮಾಡ್ಕೊಂಡು, ಅಯ್ಯೋ ಇಷ್ಟು ಕಠಿಣವಾದ ಸಾಧನೆಗೆ ನಮ್ಗೆ ಸಿಕ್ಕಂತ ಫಲ ಎಷ್ಟು ಇಷ್ಟೇನಾ ಅಂತ ತುಂಬಾ ಬೇಜಾರಾಗಿ ಅವನು ಮತ್ತೆ ತಪಸ್ಸು ಗೈದಿದ್ದು. ಅವನು ಆ ಆ ಆ ಸಮಯದಲ್ಲಿ ಅವನಿಗೆ 3 ಜನ ಮಕ್ಕಳು ಹುಟ್ಟಿದ್ದು, ಅವರು ಕೂಡ ವೇದಗಳ ದೃಷ್ಟಾರರಾಗಿದ್ದು ಅಂತ ಎಲ್ಲ ನಾವು ತಿಳ್ಕೊಂಡ್ವಿ. ಆಗ ಇವತ್ತು ನಾವೊಂದು ತುಂಬಾ ಮಹತ್ತರವಾದ ಘಟ್ಟಕ್ಕೆ ಬಂದಿದ್ದೀವಿ ವಿಶ್ವಾಮಿತ್ರ ಕಥಾಭಾಗದಲ್ಲಿ. ಯಾಕಂದ್ರೆ ನಮ್ಗೆಲ್ಲಾರ್ಗೂ ಚಿರಪರಿಚಿತವಾದಂತಹ ಕಥೆ ತ್ರಿಶಂಕುವಿನ ಕಥೆ. ಆ ತ್ರಿಶಂಕುವಿನ ಎಂಟ್ರಿ ಇಲ್ಲೇ ಆಗುತ್ತೆ, ಆಯ್ತಾ? ಈ ತ್ರಿಶಂಕುವಿನ ಕಥೆ ಅಥವಾ ಅವನ ವ್ಯಥೆ ಅಥವಾ ಅವನ ಆಸೆ ಅಥವಾ ಅವನ್ಗೆ ಇರ್ತಕ್ಕಂಥ ಒಂದು ದೌರ್ಬಲ್ಯನೋ ಏನೋ ಗೊತ್ತಿಲ್ಲ, ಅದು ಹೇಗೆ ಒಬ್ಬ ವಿಶ್ವಾಮಿತ್ರನ ತಪಸ್ಸಿನ ಭಂಗಕ್ಕೆ ಕಾರಣ ಆಯ್ತು ಅನ್ನೋದು ತುಂಬಾ ವಿಡಂಬನಾತ್ಮಕವಾಗಿ ನಾವು ನೋಡ್ಕೊಂಡು ಹೋಗ್ಬೇಕಾಗತ್ತೆ. ತ್ರಿಶಂಕು ತಕ್ಕಮಟ್ಟಿಗೆ ಒಳ್ಳೆಯವನು, ಸತ್ಯಸಂಧ ರಾಜ. ಅದು ಅವನು ಕೂಡ ರಾಮನ ವಂಶಸ್ಥನು. ಆದ್ರೆ ಅವನಿಗೊಂದು ಅಭಿಲಾಷೆ ಇರುತ್ತೆ ಅಥವಾ ಒಂದು ಆಸೆ ಇರುತ್ತೆ. ಏನಪ್ಪಾ ಅಂತ ಅಂದ್ರೆ ಸಶರೀರನಾಗಿ ಅವನು ಸ್ವರ್ಗಕ್ಕೆ ಹೋಗ್ಬೇಕು ಅಂತ. ಇದು ಒಂಥರ ವಿಚಿತ್ರವಾದ ಆಸೆ. ಇಲ್ಲಿ ನೋಡಿ, ನಮ್ಮಲ್ಲಿ ಒಂದು ನಂಬಿಕೆ ಇದೆ. ಏನಪ್ಪಾ ಅಂತ ಅಂದ್ರೆ, ಒಬ್ಬ ಮನುಷ್ಯನ ದೇಹಾಂತವಾದ ಮೇಲೆ ಅವನ ಕರ್ಮಫಲಗಳ ಮೇಲೆ ಅಥವಾ ಅವನ ಕರ್ಮಗಳನ್ನ ಸಾಧಿಸಿದ ಮೇಲೆ, ಪುಣ್ಯ ಪಾಪಗಳ ಮೇಲೆ ಅವನಿಗೆ ಸ್ವರ್ಗನೋ ನರಕನೋ ಸಿಗುತ್ತೆ ಅಂತ ಒಂದು ನಂಬಿಕೆ ಇದೆ. ಅವನಿಗೆ ಸತ್ತ ಮೇಲೆ ಸ್ವರ್ಗಕ್ಕೆ ಹೋಗ್ಬಾರ್ದಂತೆ, ಬದುಕಿರ್ಬೇಕಾದ್ರೆ ಸಶರೀರವಾಗಿ ಸ್ವರ್ಗಕ್ಕೆ ಹೋಗ್ಬೇಕಾಗತ್ತೆ. ಅದಕ್ಕೆ ಅವನೇನ್ ಮಾಡ್ತಾನೆ ಅಂತ ಅಂದ್ರೆ, ಅವನು ಕುಲಗುರುಗಳಾದ ವಸಿಷ್ಠರಲ್ಲಿ ಹೋಗಿ ಕೇಳ್ಕೊತಾನೆ, ದಯವಿಟ್ಟು ನನ್ನ ಕಳಿಸ್ಕೊಡಿ, ಸಶರೀರವಾಗಿ ಸ್ವರ್ಗಕ್ಕೆ ಕಳಿಸ್ಕೊಡಿ ಅಂತ. ಆವಾಗ ವಸಿಷ್ಠರು ಸಾಧ್ಯ ಇಲ್ಲ, ಇದು ನಿನಗೂ ಸಾಧ್ಯ ಇಲ್ಲ, ಅದು ನಿನಗಾಗಲ್ಲ, ಆದ್ರಿಂದ ದಯವಿಟ್ಟು ನನ್ನ ಕೇಳಬೇಡ ಅಂತ ಹೇಳ್ಬಿಡ್ತಾರೆ. ಇಲ್ಲಿ ಕೆಲವೊಂದು ವಿಷಯಗಳು ತುಂಬಾ ಚೆನ್ನಾಗಿ ಬರುತ್ತೆ. ಏನಪ್ಪಾ ಅಂತಂದ್ರೆ, ಈ ಸ್ವರ್ಗ ಅನ್ನೋದೊಂದು ಏನು ಕಾನ್ಸೆಪ್ಟ್ ಅಥವಾ ಏನಿತ್ತು ಅಲ್ಲಿ, ದೇವತೆಗಳು ಅಥವಾ ಇಂದ್ರನ ಏನು ಆಸ್ಥಾನ ಅಥವಾ ಇಂದ್ರನ ಏನು ರಾಜ್ಯ ನಡೀತಾ ಇತ್ತು ಅಲ್ಲಿ, ಬಹುಶಃ ಒಬ್ಬ ವಿಸಿಟರ್ ಆಗಿ ಹೋಗ್ಬೋದು. ನಾವೆಲ್ಲ ನೋಡ್ತೀವಿ, ಇವರು ರಾಜರು ಕೂಡ ಎಂಟ್ರಿ ಇತ್ತು ಆ ಟೈಮಲ್ಲಿ, ಹಲವಾರು ರಾಜರೆಲ್ಲ ಹೋಗಿ ಬಂದು ಮಾಡ್ತಾ ಇದ್ರು ಆ ಸ್ವರ್ಗಕ್ಕೆ. ಆದ್ರೆ ಅವ್ರಿಗೆ ಯಾರಿಗೂ ಪರ್ಮನೆಂಟ್ ರೆಸಿಡೆನ್ಸ್ ಇರ್ಲಿಲ್ಲ ಅಲ್ಲಿ ಸ್ವರ್ಗದಲ್ಲಿ. ಬಹುಶಃ ತ್ರಿಶಂಕು ಕೂಡ ಹಲವಾರು ಬಾರಿ ಹೋಗಿ ಬಂದಿದ್ದ ಅನ್ಸುತ್ತೆ. ಅವನಿಗೆ ಪಾಪ ಸ್ವರ್ಗ ತುಂಬಾ ಇಷ್ಟ ಆಗಿರ್ಬೇಕು, ಅವನಿಗೇನೋ ಅಲ್ಲೇ ಇರ್ಬೇಕು ಅಂತ ಅನ್ಸುತ್ತೆ. ಆದ್ರೆ ಸ್ವರ್ಗಕ್ಕೆ ಒಂದಿಷ್ಟು ರೂಲ್ಸ್ ಅಂತ ಇರುತ್ತೆ. ಅಲ್ಲೇ ಅವನೇನಾದ್ರೂ ಹುಟ್ಟಿದ್ರೆ ಅವನಿಗೆ ಪರ್ಮನೆಂಟ್ ರೆಸಿಡೆನ್ಸಿ ಸಿಗ್ತಾ ಇತ್ತೇನೋ, ಅವನು ಸ್ವರ್ಗವಾಸಿ ಆಗಿರ್ತಿದ್ನೇನೋ. ಆದ್ರೆ ಸ್ವರ್ಗವಾಸಿ ಅಂದ್ರೆ ದಯವಿಟ್ಟು ಬೇರೆ ಅರ್ಥದಲ್ಲಿ ತಗೊಳ್ಬೇಡಿ. ಆದ್ರೆ ಪಾಮರರು ಒಂದು ಅಪರಿಮಿತ ಸಾಧನೆ ಮಾಡಿ ಮಾತ್ರ ಬ್ರಹ್ಮರ್ಷಿಗಳಾದಾಗ ಅಥವಾ ಒಂದು ದೊಡ್ಡ ಸಾಧನೆ ಮಾಡಿದಾಗ ಮಾತ್ರ ಒಂದು ಅವ್ರಿಗೆ ಸ್ವರ್ಗಕ್ಕೆ ಹೋಗುವಂತ ಅವಕಾಶ, ಅಂದ್ರೆ ಸಶರೀರವಾಗಿ. ಉದಾಹರಣೆಗೆ ನಾರದ್ ಇರ್ಬೋದು, ವಸಿಷ್ಠರು ಇರ್ಬೋದು, ಭರದ್ವಾಜರು ಇರ್ಬೋದು, ಕಶ್ಯಪರು ಇರ್ಬೋದು, ಅಂತ ಒಬ್ಬ ದೊಡ್ಡ ದೊಡ್ಡ ಮಹನೀಯರಿಗೆ ಅದು ಒಂದು ಇತ್ತು. ಅವರು ಎಲ್ಲಾ ಲೋಕಗಳಲ್ಲೂ ತ್ರಿಲೋಕಗಳಲ್ಲೂ ಆರಾಮಾಗಿ ಸಂಚಾರ ಮಾಡ್ಕೊಂಡು ಅಲ್ಲೇ ಹೋಗಿ ಇರ್ತಾ ಇದ್ರು, ಬರ್ತಾ ಇದ್ರು. ಆದ್ರೆ ಎಲ್ಲಾರ್ಗೂ ಅದು ಇರ್ಲಿಲ್ಲ. ಆದ್ರೆ ಇನ್ನೊಂದು ಕಂಡೀಷನ್ ಇತ್ತು. ಏನಪ್ಪಾ ಅಂದ್ರೆ, ಯಾರು ಈ ಬ್ರಹ್ಮರ್ಷಿಗಳಿರ್ತಾರೆ, ಬ್ರಹ್ಮರ್ಷಿಗಳಾಗಿರ್ತಾರೆ, ಅವ್ರ ರೆಕಮೆಂಡೇಶನ್ ಮೇಲೆ ಸ್ವರ್ಗಕ್ಕೆ ಹೋಗ್ಬೋದಾಗಿತ್ತು. ಅಂದ್ರೆ ಅವರೇ ಕರ್ಕೊಂಡು ಹೋಗಿ ಬಿಡ್ಬೇಕಾಗಿತ್ತು. ಆತರ ರೆಕಮೆಂಡೇಶನ್ ಮಾಡಿ ಕಳಿಸ್ಬೇಕು. ಓಕೆ, ಇವನು ಒಬ್ಬ ದೊಡ್ಡ ಮಹಾ ವ್ಯಕ್ತಿ, ಇವನ್ನ ದಯವಿಟ್ಟು ಇವನ್ಗೆ ಕೊಡಿ ಅಂತ ಒಂದು ವೀಸಾ ಕೊಟ್ಟಂಗೆ ಕೊಡ್ಬೋದಾಗಿತ್ತು. ಆದ್ರೆ ಇಲ್ಲಿ ಅದು ಯಾವುದು ವಸಿಷ್ಠರಿಗೆ ಇವನ್ಗೆ ಯಾವುದೇ ತರದ್ದು ಸಾಧನೆ ಇರ್ಲಿಲ್ಲ, ನಿನಗೆ ಅದು ಸಾಧ್ಯ ಇಲ್ಲ ನೋಡಪ್ಪ. ತುಂಬಾ ಚೆನ್ನಾಗಿ ಹೇಳ್ತಾರೆ, ಭೂಲೋಕದಲ್ಲಿ ನೀನ್ ತುಂಬಾ ಸಂತೋಷವಾಗಿದ್ಯಾ, ಆ ಭೋಗವನ್ನು ಬಿಟ್ಟು ಯಾಕೆ ಅಲ್ಲಿ ಹೋಗ್ತೀಯಾ ಅಂತ, ನಿನಗೆ ಆ ಭೋಗವನ್ನು ಅನುಭವಿಸೋಕೆ ಒಂದು ಶಕ್ತಿ ಬೇಕು ಅಂತ ಎಲ್ಲ ಹೇಳ್ತಾರೆ. ನನ್ಗೆ ಇದು ಮತ್ತೆ ಇನ್ನೊಂದು ಏನು ಜ್ಞಾಪಕ ಮಾಡ್ತದೆ ಅಂತ ಅಂದ್ರೆ ಅಮೆರಿಕಾದ ವೀಸಾನೇ ಜ್ಞಾಪಕ ಮಾಡುತ್ತೆ. ಯಾಕಂದ್ರೆ ಅಮೆರಿಕಾದಲ್ಲಿ ಹುಟ್ಟಿದ್ರೆ ನಿಮ್ಗೆ ಪರ್ಮನೆಂಟ್ ರೆಸಿಡೆನ್ಸಿ ಸಿಗುತ್ತೆ. ಅಂದ್ರೆ ಇಂದಿನ ಒಂದು ಇದರಲ್ಲಿ ಅಮೆರಿಕಾನ ನಾವು ಒಂದು ಸ್ವರ್ಗ ಅಂತ ಅನ್ಕೊಂಡ್ರೆ, ಅದು ಗೊತ್ತಿಲ್ಲ ಸ್ವರ್ಗನೋ ನರ್ಕನೋ, ಬಟ್ ಅಲ್ಲೇ ಹುಟ್ಟಿದ್ರೆ ಅವ್ರಿಗೆ ಸಿಗುತ್ತೆ. ಅಥವಾ ಆ ದೇಶದಲ್ಲಿ ಬಹುಕಾಲ ನೆಲೆಸಿ ಒಂದಿಷ್ಟು ಸಾಧನೆ ಮಾಡಿ ಚೆನ್ನಾಗಿದ್ರೆ ಅಲ್ಲಿ ಗ್ರೀನ್ ಕಾರ್ಡು ನಂತರ ರೆಸಿಡೆನ್ಸಿ ಸಿಗ್ಬೋದು. ಅಥವಾ ಯಾವುದೋ ಒಂದು ವಿಶೇಷವಾದ ಅರ್ಹತೆ ಇದ್ರೆ, ದೊಡ್ಡ ಕಲಾಕ್ಷೇತ್ರದಲ್ಲಿ ಸಾಧನೆ, ವೈಜ್ಞಾನಿಕ ಕ್ಷೇತ್ರದಲ್ಲಿ ಸಾಧನೆ, ಅದರ ಒಂದು ದೊಡ್ಡ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ರೆ ಅವರೇ ಕರೆದ್ಬಿಟ್ಟು ಕೊಡ್ತಾರೆ, ದಯವಿಟ್ಟು ಬನ್ನಿ ನಮ್ ದೇಶದಲ್ಲೇ ಇರಿ, ನಮ್ ದೇಶನ ಉದ್ಧಾರ ಮಾಡಿ ಅಂತ ಇರುತ್ತೆ. ಆದ್ರೆ ನಮ್ಮಂತ ಪಾಮರೆಲ್ಲ ನಾವು ಟೂರಿಸ್ಟ್ ಆಗಿನೋ ಅಥವಾ ಬಿಸ್ನೆಸ್ ವಿಸಿಟರ್ ಆಗಿನೋ ಹೋಗ್ಬೇಕು, ಆಮೇಲೆ ಬರ್ತಾ ಇರ್ಬೇಕು. ಆದ್ರೆ ತ್ರಿಶಂಕುದು ಇದೇ ಒಂದು ರೀತಿಯಿಂದ ಆಸೆ. ವಸಿಷ್ಠರಲ್ಲಿ ಹೋಗಿ ಕೇಳ್ತಾನೆ, ವಸಿಷ್ಠರು ನೀನು ಯೋಗ್ಯ ಅಲ್ಲ, ಅದಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಪಾಪ ಅವನು ಒಳ್ಳೆಯವನು, ಒಳ್ಳೆ ರಾಜ, ಆದ್ರೆ ಸಶರೀರವಾಗಿ ಸ್ವರ್ಗಕ್ಕೆ ಹೋಗುವಷ್ಟು ಯೋಗ್ಯನಲ್ಲ. ಹಲವಾರು ರೀತಿಯಿಂದ ಹೇಳ್ತಾರೆ, ಅವನಿಗೆ ಬುದ್ಧಿ ಹೇಳ್ತಾರೆ, ನೋಡು ಭೂಲೋಕದಲ್ಲಿ ನಿನಗೇನ್ ಕಡಿಮೆ ಆಗಿದೆಯಪ್ಪ, ಇಲ್ಲಿರ್ತಕ್ಕಂಥದ್ದು ಅಲ್ಲಿ ಏನು ಸ್ಪೆಷಲ್ ಏನಿಲ್ಲ, ಆದ್ರೆ ಅಲ್ಲಿ ಸ್ವರ್ಗಲೋಕದ ಸುಖಗಳನ್ನ ಅನುಭವಿಸ್ಲಿಕ್ಕೆ ಕೂಡ ನಿನ್ಗೆ ಒಂದು ವಿಶೇಷವಾದ ಶಕ್ತಿ ಬೇಕಾಗ್ತದೆ, ಅದು ಅಲ್ಲಿರೋದು ಏನಿದೆ ಹೇಳು, ಅದನ್ನ ನಾನು ಇಲ್ಲೇ ತರಿಸ್ಕೊಡ್ತೀನಿ ಅಂತ ಪಾಪ ವಸಿಷ್ಠರೆಲ್ಲ ಎಷ್ಟು ಬುದ್ಧಿ ಹೇಳ್ತಾರೆ. ಆದ್ರೂ ಕೇಳಲ್ಲ. ಇನ್ನೂ ಒಂದು ಪಾಪ ಹೇಳ್ತಾರೆ ವಸಿಷ್ಠರು, ನಿನ್ಗೆ ಅಷ್ಟೊಂದೆಲ್ಲ ಅಂದ್ರೆ ಬಾ ನನ್ ಜೊತೆ ಒಂದ್ಸರ್ತಿ ಕರ್ಕೊಂಡು ಹೋಗಿ ಮತ್ತೆ ಬರುವಂತೆ ವಾಪಸ್ಸು ಅಂತಾನೆ ಹೇಳ್ತಾರೆ. ಅಲ್ಲೇ ಪರ್ಮನೆಂಟ್ ರೆಸಿಡೆನ್ಸಿ ಕೊಡಲ್ಲ, ಟೂರಿಸ್ಟ್ ಆಗಿ ಹೋಗ್ ಬರೋಣ ಅಂತ ಕೂಡ ಹೇಳ್ತಾರೆ. ಕೇಳಲ್ಲ. ತ್ರಿಶಂಕುಗ್ ಅದ್ ಏನೋ ಒಂದು ವಿಚಿತ್ರವಾದ ಆಸೆ ಆಯ್ತಾ. ಅವನು ಪಾಪ ಬಗೆ ಬಗೆಯಾಗಿ ಕೇಳ್ಕೊಡ್ತಾನೆ, ವಸಿಷ್ಠರು ನಿರಾಕರಣೆ ಮಾಡ್ತಾರೆ. ಇವನು ಗೆ ಎಷ್ಟ್ರ ಮಟ್ಟಿಗೆ ಆಸೆ ಅಂತಂದ್ರೆ ಅಲ್ಲಿಗೆ ಅಷ್ಟಕ್ಕೆ ನಿಲ್ಸಲ್ಲ ಅವನು. ಅವನು ಹೋಗ್ಬಿಟ್ಟು ಲಕ್ಷ್ಮೀ ಸ್ವರೂಪಳಾದ ಆ ಅರುಂಧತಿಯಲ್ಲಿ ಹೋಗಿ ಕೇಳ್ತಾನೆ, ವಸಿಷ್ಠರ ಪತ್ನಿ ಅವಳು. ಪಾಪ ಅವಳು ತಾಯಿ ಹೃದಯ, ಅವಳು ಹೇಳ್ತಾಳೆ, ಆಯ್ತು ತಾಯಿ ನೀ ನನ್ಗೆ ನನ್ನ ಇಷ್ಟಾರ್ಥ ಸಿದ್ಧಿ ಆಗ್ಲಿ ಅಂತ ಹರಸು ಅಂತ ಕೇಳ್ಕೊತಾಳೆ. ಅವರು ಹಾಗೆ ಆಗ್ಲಪ್ಪ, ನಿನ್ನ ಇಷ್ಟಾರ್ಥ ಏನೋ ಸಿದ್ಧಿ ಆಗತ್ತೆ, ಆದ್ರೆ ಇದು ತುಂಬಾ ಕಷ್ಟ ಆಗತ್ತಲ್ಲ ಅಂತ ಹೇಳ್ತಾಳೆ. ದಯವಿಟ್ಟು ಗಮನಿಸಿ, ಇದು ಮೂಲವಾದ ರಾಮಾಯಣದಲ್ಲಿಲ್ಲ, ಇದು ನಾನು దేవుಡು ಅವರ ಮಹಾಬ್ರಾಹ್ಮಣದಲ್ಲಿ ಬರುತ್ತೆ. ಅದ್ಭುತವಾದಂತ ಕಾದಂಬರಿ, ದಯವಿಟ್ಟು ಓದಿ. ಇದು ವಿಶ್ವಾಮಿತ್ರ ಮತ್ತೆ ವಸಿಷ್ಠರ ಮಧ್ಯೆ ನಡೆಯುವಂತದ್ದೇ ಕತೆ, ಅದ್ಭುತವಾದ ಕಾದಂಬರಿ, ಅದರಲ್ಲಿ ಬರುತ್ತೆ ಇದು. ಆದ್ರೂ ನನ್ನ ಒಂದು ಕಥೆಗೆ ಪೂರಕವಾಗಿರ್ಲಿ ಅಂತ ನಾನೇ ಸೇರಿಸಿದೆ ಇದು. ಅದು
ಪುಸ್ತಕ ಸರ್.
ಯಾವ ಪುಸ್ತಕ? ಯಾವ ಪುಸ್ತಕ?
ಮಹಾಬ್ರಾಹ್ಮಣ, ಮಹಾಬ್ರಾಹ್ಮಣ, ಮಹಾಬ್ರಾಹ್ಮಣ దేవుಡು ನರಸಿಂಹಶಾಸ್ತ್ರಿಗಳು, ಆಯ್ತಾ?
ಫೇಮಸ್.
ಆಗ ಅವರು ಆಗ್ಲಿ ಕಷ್ಟ ಆಗತ್ತೆ ಅಂತ ಹೇಳ್ತಾರೆ. ಇದಕ್ಕೆ ಒಂದ್ ಯಾವ್ದೋ ಒಂದು ಪ್ರಾಸೆಸ್ ಇರ್ಬೇಕಲ್ವಾ? ಇವಾಗ ಸಶರೀರವಾಗಿ ಹೋಗ್ಬೇಕು ಅಂತ ಅಂದ್ರೆ, ಇವಾಗ ಯಾವ್ದೋ ಒಂದು ನಮ್ಗೆ ಯಾವ್ದೋ ದೇವ್ರನ್ನ ಒಲಿಸ್ಕೋಬೇಕಂದ್ರೆ ಒಂದ್ ಯಾವ್ದೋ ಒಂದು ಯಜ್ಞನೋ ಯಾಗನೋ ಏನೋ ಒಂದು ಇರುತ್ತೆ. ಆದ್ರೆ ಸಶರೀರವಾಗಿ ಸ್ವರ್ಗಕ್ಕೆ ಹೋಗ್ಬೇಕಂದ್ರೆ ಯಾವ್ದು ಅದುವರೆಗೂ ಪ್ರಾಸೆಸ್ ಇರಲ್ಲ. ಅಂದ್ರೆ ಒಂದು ಯಾಗ ಇರಲ್ಲ, ಯಜ್ಞ ಇರಲ್ಲ. ಅದು ಕರ್ಕೊಂಡು ಹೋಗಕ್ಕೆ ದೇವತೆಗಳು ಬರ್ಬೇಕು, ಹವಿಸನ್ನು ಸ್ವೀಕರಿಸಿ ಅವನ್ನ ಕರ್ಕೊಂಡು ಹೋಗ್ಬೇಕು. ಅದು ಹೇಗೆ ಆಹ್ವಾನಗಳ ಮಾಡ್ಬೇಕು ಅಂತ ಗೊತ್ತಿರಲ್ಲ. ಎಷ್ಟೊಂದು ಒಂದು ಕನ್ಫ್ಯೂಷನ್ ಇರುತ್ತೆ. ಆಗ ಈ ಯಾಗ ಮಾಡಿಸ್ಲಿಕ್ಕೆ ಯಾರಾದ್ರೂ ಬೇಕಲ್ವಾ? ಅದಕ್ಕೆ ಕೇಳ್ಕೋತಾನೆ. ವಸಿಷ್ಠರನ್ನ ಒಪ್ಕೊಳ್ಳಲ್ಲ. ವಸಿಷ್ಠರ ಅರುಂಧತಿ ದೇವಿ ಅವರು ನಿನ್ಗೆ ಇಷ್ಟಾರ್ಥ ಸಿದ್ಧಿ ಆಗ್ಲಿ ಅಂತ ಹೇಳ್ತಾರೆ. ಎನಿವೇ ಆ ಮಹಾತಾಯಿನೇ ಒಪ್ಕೊಂಡಿದ್ದಾರೆ, ನನ್ನ ಇಷ್ಟಾರ್ಥ ಸಿದ್ಧಿ ಆಗತ್ತೆ ಅಂತ ಹೇಳಿ ಅವ್ರ ಮಕ್ಕಳನ್ನ ಕೇಳಕ್ ಹೋಗ್ತಾನೆ. ಅವ್ನು 100 ಜನ ಮಕ್ಕಳು ವಸಿಷ್ಠರಿಗೆ. ವಸಿಷ್ಠರು ಅವರು ಪಾಪ ಬುದ್ಧಿ ಹೇಳ್ತಾರೆ, ನೋಡಿ ನಮ್ ತಂದೆಯವರು ಬ್ರಹ್ಮರ್ಷಿಗಳು, ಅವರೇ ಇಲ್ಲ ಅಂತ ಹೇಳಿದ್ಮೇಲೆ ನಾವೇನು ಮಾಡಿಸಿ ಕಳ್ಸೋದು ನಿಮ್ಗೆ, ದಯವಿಟ್ಟು ಬೇಡ ಇದನ್ ಬಿಟ್ಬಿಡಿ ಅಂತ ಕೇಳ್ತಾರೆ. ಆದ್ರೂ ಅವನು ಕೇಳಲ್ಲ, ಪೀಡಿಸ್ತಾನೆ. ಅದು ಕಾದಂಬರಿನಲ್ಲಿ ಅದ್ಭುತವಾಗಿ ಬಂದಿದೆ, ರಾಮಾಯಣದಲ್ಲಿ ಅಷ್ಟೊಂದೆಲ್ಲ ಬಂದಿಲ್ಲ. ಬೆಳಗ್ಗೆ 3 ಗಂಟೆಗೆ ಹೋಗಿ ಕೂಡ್ತಾ ಇದ್ನಂತೆ ಅವ್ರ ಆಶ್ರಮದ ಮುಂದೆ. ಹೀಗೆ ಆಗಿ ಅವ್ರಿಗೆ ಎಷ್ಟು ಬೇಜಾರಾಗತ್ತೆ ಅಂತ ಅಂದ್ರೆ, ಆಮೇಲೆ ಬೇಡ ಆಗಲ್ಲ ಆಗಲ್ಲ ಅಂತ ಅವನಿಗೂ ಒಂದ್ ದಿವ್ಸ ತಲೆ ಕೆಟ್ಟೋಗುತ್ತೆ ತ್ರಿಶಂಕುಗೆ. ಆಯ್ತು ಸ್ವಾಮಿ, ನಿಮ್ಗೆ ನನ್ನ ಯಾಗ ಮಾಡ್ಸಕ್ ಆಗಲ್ಲ ಅಂದ್ರೆ ನಾನ್ ಬೇರೆ ಯಾರನ್ನಾದ್ರೂ ಹುಡುಕೋತೀನಿ ಬಿಡಿ ಅಂತ ಹೇಳ್ಬಿಡ್ತಾನೆ. ಆಯ್ತಾ? ಅದಕ್ಕೆ ಅವರು ವಸಿಷ್ಠರು ಮಕ್ಳಿಗೆ ತುಂಬಾ ಕೋಪ ಬಂದ್ಬಿಡತ್ತೆ. ಕೋಪ ಬಂದು ಶಾಪ ಕೊಟ್ಬಿಡ್ತಾರೆ. ಏನಂದ್ರೆ, ನೀನು ನಮ್ ತಂದೆಯವ್ರು ಹೇಳಿದ್ರು, ನಾ ಅವ್ರ ಮಾತಿಗೂ ನೀನ್ ಬೆಲೆ ಕೊಡ್ಲಿಲ್ವಲ್ಲ, ನೀನು ಚಾಂಡಾಲನಾಗ್ ಹೋಗು ಅಂತ ಅವನ್ಗೆ ಇದನ್ನ ಶಾಪ ಕೊಟ್ಬಿಡ್ತಾರೆ. ಇದು ಚಾಂಡಾಲ ಅಂತ ಅಂದ್ರೆ ಒಂದೊಂದು ಪದದ ಅರ್ಥ ಏನಂದ್ರೆ, ಪದೇ ಪದೇ ಈ ಗುರುಗಳನ್ನ ಬದಲಾಯಿಸ್ತಾರಲ್ಲ ಅವ್ರಿಗೆ ಚಾಂಡಾಲರು ಅಂತಾರೆ. ಆ ಚಾಂಡಾಲನಾಗ್ಬಿಡ್ತಾನೆ. ಅವನ್ಗೆ ಬೆಳಿಗ್ಗೆ ಹೊತ್ತಿಗೆ ಆಗ್ಲೇ ಅವನಿಗೆ ಚಾಂಡಾಲ ರೂಪ ಬಂದ್ಬಿಟ್ಟಿರುತ್ತೆ. ಅಂದ್ರೆ ಹರಿದ ಬಟ್ಟೆ, ಆ ತರ ಮಾಸಿದ ಬಣ್ಣ, ಒರಟು ಅಥವಾ ಕದರಿದ ಕೂದಲುಗಳು, ಕಬ್ಬಿಣದ ಆಭರಣಗಳು. ಅದು ಸಿನಿಮಾದಲ್ಲೆಲ್ಲ ಬಂದ್ರೆ ತುಂಬಾ ಒಳ್ಳೆ ಪಿಕ್ಚರೈಸೇಷನ್ ಮಾಡಿರ್ತಾರೆ. ಒಂಥರ ನೋಡಕ್ಕೆ ಒಂಥರ ತುಂಬಾ ಅಸಹ್ಯವಾಗಿ ಕಾಣ್ತಾನೆ. ಅದನ್ನ ಅದು ಅವನದು ಅವತಾರ ನೋಡ್ಬಿಟ್ಟು ಅವನ ಜೊತೆ ಇರ್ತಕ್ಕಂಥ ರಾಜ ಪರಿವಾರದವರೆಲ್ಲ ಹೆದರ್ಕೊಂಡು ಓಡೋಗ್ಬಿಡ್ತಾರೆ. ತುಂಬಾ ಚೆನ್ನಾಗ್ ಬರೀತೆ, ಇವನ್ ಜೊತೆ ಏನು ಇವನ್ ಸವಾಸ ಎಲ್ಲ ಬೇಡ ಅಂತ. ಅವನು ತುಂಬಾ ಒಬ್ಬಂಟಿ ಆಗ್ಬಿಡ್ತಾನೆ, ದುಃಖ ಆಗತ್ತೆ ಅವನ್ಗೆ. ಅಲ್ಲಿ ಇಲ್ಲಿ ಅಂತ ಅಲಿತಾ ಇರ್ತಾನೆ, ಅಲಿತಾ ಇರ್ತಾನೆ. ಹಂಗೆ ಅಲಿತಾ ಇದ್ದಾಗ ಅಲ್ಲಿ ದಕ್ಷಿಣದ ಕಡೆ ಬರ್ತಾನೆ. ಅಂದ್ರೆ ವಿಂಧ್ಯ ಪರ್ವತವನ್ನ ದಾಟಿ ದಕ್ಷಿಣದ ಕಡೆಗೆ ಬರ್ತಾನೆ. ಅಲ್ಲಿ ಅವ್ರಿಗೆ ವಿಶ್ವಾಮಿತ್ರರು ಅಲ್ಲಿದ್ದಾರೆ ಅಂತ ಗೊತ್ತಾಗತ್ತೆ. ಅವರಾದ್ರೂ ನನ್ಗೇನಾದ್ರೂ ಸಹಾಯ ಮಾಡ್ಬೋದು ಅಂತ ಬರ್ತಾನೆ, ಭೇಟಿ ಮಾಡ್ತಾನೆ. ಈ ಒಂದು ಭೇಟಿಯ ಸನ್ನಿವೇಶಗಳನ್ನ ದೇವುಡು ಅವರು ಅದ್ಭುತವಾಗಿ ಬರೆದಿದ್ದಾರೆ. ದಯವಿಟ್ಟು ಆ ಕಾದಂಬರಿನಲ್ಲೇ ಓದಿ. ಇಲ್ಲಿ ಅವರು ಒಂದು <laughs> ವಾಲ್ಮೀಕಿಯ ಈ ಕೆಲಸವನ್ನ ಅದ್ಭುತವಾಗಿ ಮುಂದೆ ತಗೊಂಡೋಗಿದ್ದಾರೆ ಆ ಕಾದಂಬರಿನಲ್ಲಿ. ಅದನ್ನೆಲ್ಲ ಬೇಡ, ತುಂಬಾ ಇದೆ, ತುಂಬಾ ಆಗುತ್ತೆ, ಅದನ್ನ ಬಿಟ್ಟು ಮುಂದೆ ಹೋಗೋಣ. ಕೌಶಿಕರನ್ನ ಭೇಟಿ ಮಾಡ್ತಾನೆ. ಕೌಶಿಕರಿಗೆ ಇವನ ತ್ರಿಶಂಕುವನ್ನ ಕಂಡು ತುಂಬಾ ಬೇಸರ ಆಗತ್ತೆ, ಕನಿಕರ ಆಗತ್ತೆ. ನೀನ್ ಬಂದ ವಿಷಯ ಏನಪ್ಪಾ, ನೀನ್ ಯಾಕೆ ಚಂಡಾಲನಾಗಿದ್ಯಾ ಅಂತೆಲ್ಲ ಕೇಳ್ತಾನೆ. ಇವನು ಹೇಳ್ತಾನೆ, ನೋಡಿ ನಾನು ಇಕ್ಷ್ವಾಕು ವಂಶದ ರಾಜ. ಅಷ್ಟೊತ್ತಿಗೆ ಅವನ ಬಗ್ಗೆ ಗೊತ್ತಿರುತ್ತೆ ಇವರಿಗೆ, ಕೌಶಿಕರಿಗೆ. ಹೌದು ಹೌದು, ನಾನ್ ನಿನ್ ಬಗ್ಗೆ ಕೇಳಿದೀನಿ, ನೀನ್ ಒಳ್ಳೆ ರಾಜ, ಎಲ್ಲ ತುಂಬಾ, ಯಾಕೆ ನಿಂದೇನು ಅಂತ ಹೇಳ್ತಾನೆ. ಆಗ ಅವನು ಅವನ ಕಥೆ ಏನಿದೆಯಲ್ಲ ಅದನ್ನ ತುಂಬಾ ಸ್ವಾರಸ್ಯಕರವಾಗಿ ಹೇಳ್ತಾನೆ ಕೌಶಿಕರಿಗೆ. ಅವನು ಯಾವ ಮಟ್ಟಿಗೆ ಆ ಕಥೆನ ಒಂದು ಮಟ್ಟಿಗೆ ತಿರ್ಸ್ತಾನೆ, ಅಥವಾ ಅವ್ರಿಗೆ ಅನುಕೂಲವಾಗೋ ತರ ಹೇಗೆ ಹೇಳ್ತಾನೆ, ಅಥವಾ ಅವನಿಗೆ ಅನುಕೂಲವಾಗಿ ವಿಶ್ವಾಮಿತ್ರರು ಒಪ್ಪೋ ತರ ಯಾವ ತರ ಹೇಳ್ತಾನೆ ಅಂತ ಅಂದ್ರೆ ಅದು ತುಂಬಾ ಸ್ಫುಟವಾಗಿದೆ. ಈ ಹ್ಯೂಮನ್ ಈ ಕ್ಯಾರೆಕ್ಟರ್ಸ್ ಅಥವಾ ನಮ್ಮ ಬಿಹೇವಿಯರ್ಸ್ ಹೇಗೆ ಬೇರೆಯವರಿಂದ ಸಹಾಯ ಪಡಿಬೇಕಾದ್ರೆ ಹೇಗೆ ನಮ್ಮನ್ನ ನಾವು ದೈನ್ಯದಿಂದ ತಂದುಕೊಂಡು ಹೇಳ್ತೀವಿ ಅಂತ ಅವನು ಹೇಳ್ತಾನೆ. ನೋಡಿ, ನಾನು ತುಂಬಾ ಒಳ್ಳೆ ರಾಜ ಆಗಿದ್ದೆ, ಉತ್ತಮವಾಗಿ ಪ್ರಜಾಪಾಲನೆ ಮಾಡ್ತಾ ಇದ್ದೆ, ಧರ್ಮ ಮಾರ್ಗದಲ್ಲಿ ನಡೆದಿದ್ದೀನಿ. ನಾನು ಒಂದೇ ಒಂದು ಮಹತ್ವದ ಯಾಗ ಮಾಡ್ಬೇಕು ಅಂತ ಕೇಳ್ಕೊಂಡೆ. ಆದ್ರೆ 100 ಯಾಗ ಮಾಡಿದ್ದೆ, ಒಂದೇ ಒಂದು ಮಹತ್ವದ ಯಾಗ ಮಾಡ್ಬೇಕಂತ ಕೇಳ್ಕೊಂಡೆ, ಆದ್ರೆ ಅವ್ರು ಒಪ್ಕೊಳ್ಳಿಲ್ಲ ಅಂತ. ಈ ರೀತಿಯಾಗಿ ಹೇಳಿದ್ರೆ ನೋಡಿ, ಯಾರಿಗಾದ್ರೂ ಹೌದಾ ಪಾಪ 100 ಯಾಗ ಮಾಡ್ದವನು ಒಂದು ಒಳ್ಳೆ ಯಾಗ ಮಾಡ್ತೀನಿ ಅಂದ್ರೆ ಅವ್ನ್ಗೆ ಯಾಕೆ ಮಾಡಿಸ್ಲಿಲ್ಲ ಇವ್ರು ಪುರೋಹಿತರಾಗಿ ಅಂತ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಈ ಒಂದು ಯಾಗ ಮಾಡ್ತೀನಿ ಅಂದ್ರೆ ನಮ್ಮ ಗುರುಗಳಿಗೆ ಸಂತೋಷ ಆಗ್ಲಿಲ್ಲ ಅಂತ ಹೇಳ್ತಾನೆ. <laughs> ಆಯ್ತಾ? ಏನಿಲ್ಲ, ನಾನ್ ಕೇಳಿದಿಷ್ಟೇ, ಬರೀ ಒಂದ್ ಸಶರೀರನಾಗಿ ನಾನು ಸ್ವರ್ಗಕ್ಕೆ ಹೋಗ್ಬೇಕು, ಅದಕ್ಕೊಂದ್ ಯಾಗ ಮಾಡಿ ಅಂತ ವಸಿಷ್ಠನ ಕೇಳ್ಕೊಂಡೆ, ಅವ್ರು ಆಗಲ್ಲ ಅಂದ್ಬಿಡೋದ. ಅವ್ರು ಅದು ಅವ್ರು ಅಷ್ಟೇ ಅಲ್ಲ, ಅವ್ರ ಪುತ್ರರು ನಿರಾಕರಿಸಿ ನನ್ನನ್ನ ಚಂಡಾಲ ಅನ್ನ ಆಗುವಂತ ಶಾಪ ಬೇರೆ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ ಅಂತ. ಎಷ್ಟು ಚೆನ್ನಾಗಿ ಹೇಳ್ತಾನೆ ಅಂತ ಅಂದ್ರೆ ಎಂತವ್ರ ಮನಸ್ಸು ಕೂಡ ಕರಗ್ಬಿಡ್ಬೇಕು. ಅದು ಪಾಪ, ಅದು ಕೌಶಿಕರ ಹತ್ರ ಹೋಗಿ ಹೇಳಿದಾನೆ, ಅವ್ರಿಗೆ ಮುಂಚೆನೆ ವಸಿಷ್ಠರು ಕಂಡ್ರೆ ಆಗಲ್ಲ, ಇನ್ನ ಅವ್ರದ್ದು ಯಾವ ಮಟ್ಟಿಗೆ ಅವ್ರ ಮನಸ್ಸು ಕರಗಿ ಕರಗಿ ಮತ್ತೆ ಕುದೀತಿರ್ಬೋದು ಅಂತ ಅನ್ಸುತ್ತೆ. ಆಗ ಮತ್ತೆ ಹೇಳ್ತಾನೆ, ನೋಡಿ ಸ್ವಾಮಿ, ನಾನು ಕ್ಷತ್ರಿಯ ಧರ್ಮದ ಆಣೆ ಮಾಡಿ ಹೇಳ್ತೀನಿ. ಇಲ್ಲಿ ನೋಡಿ, ಇಲ್ಲಿ ತುಂಬಾ ಚೆನ್ನಾಗಿ ತರ್ತಾನೆ. ಯಾಕೆ ಅವನು ಕ್ಷತ್ರಿಯ ಧರ್ಮದ ಮೇಲೆ ಆಣೆ ಮಾಡ್ತೀನಿ ಅಂದ್ರೆ, ಯಾಕಂದ್ರೆ ಕೌಶಿಕರು ಕೂಡ ಒಂದು ಕಾಲದಲ್ಲಿ ಕ್ಷತ್ರಿಯರೇ. ಕ್ಷತ್ರಿಯರಾಗಿದ್ದು ಅದೇನಂದ್ರೆ ಒಂಥರ ನಮ್ಮ ಕುಲ ಬಾಂಧವರು ಅಂತಾರಲ್ಲ, ಆ ಕುಲ ಬಾಂಧವ್ಯ ಬಂದು ಒಂದು ಮಟ್ಟಿಗೆ ಮಿಡಿಯುತ್ತೆ ಮನಸ್ಸು. ಆ ಕುಲ ಬಾಂಧವಾಗಿ ಕ್ಷತ್ರಿಯ ಧರ್ಮದ ಮೇಲೆ ಆಣೆ ಮಾಡ್ತೀನಿ, ಯಾವತ್ತೂ ಸುಳ್ಳು ಹೇಳಲ್ಲ.
ನೋಡಿ, ಪುರುಷ ಪ್ರಯತ್ನಕ್ಕೆ ಏನು ಬೆಲೆನೇ ಇಲ್ದಂಗ ಆಗ್ಬಿಟ್ಟಿದೆ ಅಂತ ಹೇಳ್ತಾನೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಇದು, ಈ ಒಂದು ಪುರುಷ ಪ್ರಯತ್ನ ಏನು, ವಿಶ್ವಾಮಿತ್ರರ ಪುರುಷ ಪ್ರಯತ್ನ ಏನು ಅಂತ. ಇನ್ನ ಹೇಳ್ತಾನೆ, ಆ ಪುರುಷ ಪ್ರಯತ್ನವನ್ನ ದೈವ ಬಲ ತುಳಿತಾ ಇದೆ ಅಂತ ಹೇಳ್ತಾನೆ. ನೋಡಿ, ಈ ಒಂದು ಮಾತಿನ ಚತುರತೆ ಹೆಂಗಿದೆ ಅಂತ. ನಮ್ಗೆ ಬೇರೆ ಗತಿ ಇಲ್ಲ, ರಕ್ಷಕರಿಲ್ಲ, ಅದಕ್ಕೆ ನೀವೇ ಗತಿ. ತಮ್ಮ ಪೌರುಷದಿಂದ, ಅವನು ಹೇಳೋದು, ತಮ್ಮ ಪೌರುಷದಿಂದ ಆ ದೈವ ಬಲವನ್ನ ಅತ್ತ ತಳ್ಳಬೇಕು ನೀವು ಅಂತ. ಇದು ಎಂಥ ಪ್ರವೋಕಿಂಗ್ ಡೈಲಾಗ್ ಅಂತ ನನ್ಗನ್ನಿಸ್ತು ಅಂತ ಅಂದ್ರೆ, ಇವನ ಪುರುಷ ಪ್ರಯತ್ನ ಏನು, ಇವಂದೇನು ಪುರುಷ ಪ್ರಯತ್ನ ತ್ರಿಶಂಕು ಮಾಡಿದ್ದು, ಆಸೆ ಇರೋದೆಲ್ಲ ಪುರುಷ ಪ್ರಯತ್ನನ, ಅಥವಾ ಇವ್ರನ್ನ ಹೋಗಿ ಕಾಡಿ ಬೇಡಿದ್ದು ಪುರುಷ ಪ್ರಯತ್ನನ, ವಸಿಷ್ಠರನ್ನ, ವಸಿಷ್ಠರ ಮಕ್ಕಳನ್ನ ಅಥವಾ ವಸಿಷ್ಠರ ಧರ್ಮಪತ್ನಿಯಾದ ಅರುಂಧತಿ ಅವ್ರನ್ನ ಹೋಗಿ ಕಾಡಿ ಬೇಡಿ ಆಶೀರ್ವಾದ ತಗೊಂಡಿದ್ದು ಪುರುಷ ಪ್ರಯತ್ನನ, ಅಥವಾ ಈ ಕೌಶಿಕರ ಪುರುಷ ಪ್ರಯತ್ನ, ಅದಕ್ಕೂ ಇದಕ್ಕೂ ಎಂತ ಎಂತ ಅಜಗಜಾಂತರ ವ್ಯತ್ಯಾಸ ಇದೆ. ಆದ್ರೆ ಅವನು ಹೇಗೆ ಅದನ್ನ ಅವನನ್ನ ಬಿಂಬಿಸ್ಕೊಳ್ತಾನೆ, ಹೇಗೆ ಪ್ರೊಜೆಕ್ಟ್ ಮಾಡ್ಕೋತಾನೆ ಅಂತಂದ್ರೆ, ನಾನು ಮಾಡಿದ್ದು ಪುರುಷ ಪ್ರಯತ್ನಕ್ಕೆ ಒಂದು ನಯಾ ಪೈಸೆ ಬೆಲೆ ಇಲ್ದಂಗ ಆಗ್ಬಿಡ್ತು ಅಂತ ಹೇಳ್ತಾನೆ. ಆ ಮತ್ತೊಬ್ಬ ಮಹಾಪುರುಷ ಮತ್ತು ಅವನ ಪ್ರಯತ್ನವನ್ನ ಹೇಗೆ ಇವನು ಚಾಲೆಂಜ್ ಮಾಡ್ತಾನೆ ಅನ್ನೋದು, ಮತ್ ಚಾಲೆಂಜ್ ಮಾಡೋದಲ್ದೇನೆ ಅವನಿಗೆ ಪ್ರವೋಕ್ ಮಾಡ್ಬಿಡ್ತಾನೆ. ಇದನ್ನ ನೋಡಿ ಪಾಪ ಕೌಶಿಕರು ತುಂಬಾ ಕರಗ್ಬಿಡ್ತಾರೆ. ಮೊದ್ಲೇ ಅವನಿಗೆ ದೊಡ್ಡ ಕ್ಷತ್ರಿಯ, ಇವರು ಕ್ಷತ್ರಿಯ, ಕ್ಷತ್ರಿಯ ಅಂದ್ರೆ ಒಟ್ಟು ಪುರುಷ ಪ್ರಯತ್ನ ಮಾಡ್ಬೇಕು. ಇವನು ಪುರುಷ ಪ್ರಯತ್ನಕ್ಕೆ ಇವರೆಲ್ಲ ಧರ್ಮಜ್ಞರು ಅಥವಾ ಬ್ರಹ್ಮಜ್ಞರೆಲ್ಲರೂ ಅಡ್ಡಿಪಡಿಸ್ತಾ ಇದ್ದಾರೆ ಅಂತ ಒಂದು ಮನೋಧರ್ಮಕ್ಕೆ ಬಂದ್ಬಿಡ್ತಾರೆ ಏನೋ ಅಂತ ನನಗನ್ನಿಸ್ತು. ಅದ್ರಲ್ಲಿ ಹೇಳಿಲ್ಲ ವಾಲ್ಮೀಕಿಯವರು. ಹಾಗೆ ಆಗ್ಲಿ, ನೀನೇನು ಹೆದರ್ಕೋಬೇಡ, ನಾನು ಎಲ್ಲಾ ಪುಣ್ಯಾತ್ಮರಾದ ಸಕಲ ಮಹರ್ಷಿಗಳನ್ನ ಆಹ್ವಾನಿಸ್ತೇನೆ, ನಿನ್ನನ್ನ ಈ ಶಾಪದ ಶರೀರದ ಜೊತೆಗೆ ಸ್ವರ್ಗಕ್ಕೆ ಕಳಿಸ್ತೀನಿ ಅಂತ. ಇದು ಕೌಶಿಕ ಅಥವಾ ವಿಶ್ವಾಮಿತ್ರನ್ ಗ್ಯಾರಂಟಿ ಅಂತ ಕೊಟ್ಬಿಡ್ತಾರೆ ಅವನ್ಗೆ. ಈ ಗ್ಯಾರಂಟಿಯ ತೊಂದರೆಗಳೇನೇನಾಯ್ತು, ಏನೇನು ಮುಂದೆ ಅದರಿಂದ ಎಂತೆಂತ ತೊಂದರೆಗಳನ್ನ ಯಾರೆಲ್ಲರೂ ಅನುಭವಿಸ್ಬೇಕಾಯ್ತು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ರಾಮ. ನಮಸ್ಕಾರ.
ತುಂಬಾ ಏನು ತುಂಬಾ ಆಕ್ಟಿವ್ ಆಗಿತ್ತು ನಮ್ಮ ಇವತ್ತಿನ ಭಾಷಣ ಮಾಲಿಕೆಯ ಇವತ್ತಿನ ವಿಷಯ.
ತುಂಬಾ ಚೆನ್ನಾಗಿ
ಅಂದ್ರೆ ಈಗ ಹಳೆ ಕನ್ನಡ ಚಿತ್ರ ಸಿನಿಮಾ ನೋಡಿದಾಗ ಆ ಸ್ವರ್ಗ, ಆಮೇಲೆ ವಿಶ್ವಾಮಿತ್ರರದ್ದು ಒಂದ್ ಚಿತ್ರಣ, ಕೌಶಿಕರದ್ದು ಒಂದ್ ಚಿತ್ರಣ ಎಲ್ಲ ಕಣ್ ಮುಂದೆ ಬರೋ ತರ ಇತ್ತು. ಆಮೇಲೆ ಇವಾಗ ಲಾಸ್ಟ್ ಕುತೂಹಲದ ವಿಷಯ ಏನು ಅಂದ್ರೆ, ನಮ್ಮ ಸರ್ಕಾರದಲ್ಲಿ ಈಗ ಅವರು ಚುನಾವಣೆಗೆಲ್ಲ ಹೇಳ್ಬಿಟ್ಟು ನಿಲ್ಸ್ಬಿಟ್ರಲ್ಲ, ಹಂಗೆ ಆಯ್ತು.
ಗ್ಯಾರಂಟಿ.
ಇವಾಗ ಇದು ಏನು ಮುಂದೆ ಏನಾಗತ್ತೆ ಅನ್ನೋ ಒಂದ್ ಎಲ್ಲಾರ್ಗು ಕುತೂಹಲ ಇದೆ ಮುಂದಿನ ಸಂಚಿಕೆಗಳಲ್ಲಿ. ಅದಕ್ಕೋಸ್ಕರ ಎಲ್ಲರೂ ಕಾಯ್ತಾ ಇರ್ತೀವಿ ಅಂತ ಹೇಳ್ತಾ, ಧನ್ಯವಾದಗಳನ್ನ ಅರ್ಪಿಸ್. ಹೇಳಿ ಹೇಳಿ ಮೇಡಮ್, ಹೇಳಿ.
ಜಾಸ್ತಿ ಬೇಕಾಗಬಹುದೇನೋ ಅನ್ಸುತ್ತೆ, 6 ಜನ ಇದ್ದೀವಲ್ಲ ಅದಕ್ಕೆ.
ಹೌದಾ? ಹೌದಾ? ಆಯ್ತು ಆಯ್ತು, ಹಾಗೆ ಆಗ್ಲಿ. ಸರಿ ಸರಿ, ಯಾವ್ದಾದ್ರು ಒಂದು ಕಾರ್ಯಕ್ರಮವನ್ನ ಮಾಡಿದ್ರೆ ಆಯ್ತು ಬಿಡಿ, ತೊಂದ್ರೆ ಇಲ್ಲ.
ಪರವಾಗಿಲ್ಲ, ಮುಗಿದೇ ಇದ್ರೆ ಗೊತ್ತಿಲ್ಲ, ಅದಕ್ಕೆ ಒಂದ್ 10-12 ನಿಮಿಷ ಬೇಕಾಗ್ಬಹುದೇನೋ.
ಆಗ್ಲಿ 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 ಆಗ್ಲಿ. ಇವಾಗ ನಿಮ್ ಸಭೆ, ನಿಮ್ದು ಕಾರ್ಯಕ್ರಮನೇ ನಡ್ಸ್ಬಿಡೋಣ, ಆಮೇಲೆ ಮುಂದಿನ ಕಾರ್ಯಕ್ರಮಕ್ಕೆ ಹೋಗೋಣ. ನಮ್ಮ ಶ್ರೀನಿವಾಸ್ ಪ್ರಸಾದ್ ಅವ್ರಿಗೆ ಇವತ್ತಿನ ಭಾಷಣ ಮಾಲಿಕೆ ನಡೆಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತಾ ಕಾರ್ಯಕ್ರಮವನ್ನ ಮುಂದುವರ್ಸೋಣ. ಮುಂದಿನ ಕಾರ್ಯಕ್ರಮ ಒಂದು ಏನೋ ಕುತೂಹಲಕಾರಿಯಾದಂತಹ ವಿಚಾರವನ್ನ ಕೇಳಿ ಆದ್ಮೇಲೆ ಇವಾಗ ಕುತೂಹಲಕಾರಿಯಾದಂತಹ ಒಂದು ಕಾರ್ಯಕ್ರಮ ನಡ್ಸ್ಕೊಡ್ತೀನಿ ಅಂತ ಹೇಳಿ ನಮ್ಮೆಲ್ಲರನ್ನು ಕಾಯ್ದಿರಿಸಿದ್ದಾರೆ ನಮ್ಮ ರಾಜೇಶ್ವರಿ ಮೇಡಮ್ ಅವರು. ಏನ್ ಕಾರ್ಯಕ್ರಮ ನಡ್ಸ್ಕೊಡ್ತಾರೆ ಅಂತ ವೇದಿಕೆ ಅವ್ರನ್ನ ಬಿಟ್ಕೊಟ್ಟು, ಅವ್ರಿಗೆ ಬಿಟ್ಕೊಟ್ಟು ನಾವೆಲ್ಲರೂ ಕುತೂಹಲರಾಗಿ ಕಾಯೋಣ, ಕೇಳೋಣ ಅಂತ ಹೇಳ್ತಾ ವೇದಿಕೆ ನಿಮ್ಮದು ಮೇಡಮ್.
ಪುಸ್ತಕ ವಾಚನ ಮಾಡೋರು ಬೇಜಾರ್ ಮಾಡ್ಕೊಂಡ್ರೆ ಅವ್ರು ಮಾಡ್ಬಿಡ್ಲಿ ಅಲ್ವಾ?
ತೊಂದ್ರೆ ಇಲ್ಲ, ನಾನೇ ಏನ್ ಬೇಜಾರ್ ಮಾಡ್ಕೊಳಲ್ಲ.
<laughs>